ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವಾಗ ನಾವು ಸೀಗೆಗುಡ್ಡಕ್ಕೆ ಹೋಗ್ತಾ ಇದ್ದೀವಿ. ಹಾಸನದಲ್ಲಿ ಫೇಮಸ್ ಆದಂಥ ಒಂದು ಪ್ಲೇಸು. ಇವಾಗ ಸೀಗೆಗುಡ್ಡ ಎಂಟ್ರೆನ್ಸಲ್ಲಿ ಇದ್ದೀವಿ. ಸೀಗೆ ಊರ ಹತ್ರ ಇದ್ದೀವಿ, ಇನ್ನೂ ಗುಡ್ಡಕ್ಕೆ ಹೋಗಿಲ್ಲ, ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ, ನೋಡೋಣ ಯಾವ ಥರ ಇರುತ್ತೆ ಏನೋ ಅಂತ. ಆ್ಯಕ್ಚುಲಿ ಬೆಳಗ್ಗೆನೇ ಬಂದರೆ ಫಾಗೆಲ್ಲ ಇರುತ್ತೆ, ಬೆಳಗ್ಗೆ ಹೊತ್ತು ಬರೋಕ್ಕಾಗಲ್ಲ. ಸೊ ಹಾಗಾಗಿ ಇವಾಗ ಬರ್ತಾ ಇದ್ದೀವಿ. ಸ್ನೇಹಿತರೆ, ಇದೇ ಸೀಗೆ ಊರು. ನಾವು ಸೀಗೆ ಗುಡ್ಡಕ್ಕೆ ಹೋದ್ರಿಂದ ಸ್ಟ್ರೈಟ್ ಹೋಗ್ಬೇಕು, ಹಿಂಗೆ ರೈಟಿಗೆ ಹೋದರೆ ಸೀಗೆ ಊರು ಸ್ನೇಹಿತರೆ. ಎಷ್ಟೆಷ್ಟು ಬೇಕು ಅಷ್ಟಷ್ಟೇ ವಿಡಿಯೋ ಮಾಡ್ಕೊಳ್ಳೋದು. ಆಗ್ಬೋದು ಸ್ಟ್ರೈಟ್ ಅಲ್ಲ. ಸುಮ್ಮನೆ ಸೀಗೆ ಗುಡ್ಡಕ್ಕೆ ನಾವು ಬೇಜಾನ್ ಸಲ ಬಂದಿದ್ದೀವಿ, ಆದ್ರೂ ರೋಡ್ ಗೊತ್ತಿಲ್ಲ ನನಗೆ. ಗೊತ್ತೇ ಇಲ್ಲ ಕಣ, ಮರ್ತೇ ಹೋಗುತ್ತೆ. ಅದೇನೋ ಎರಡು ರೋಡ್ ಬರುತ್ತಲ್ಲ ಅಲ್ಲಿ, ಅವತ್ತು ಲೆಫ್ಟ್ಗೆ ಹೋಗೋಕೆ ರೈಟ್ಗೆ ಹೋಗ್ಬಿಟ್ಟಿದ್ದೀನಿ. ಅದು ಎಲ್ಲಿಗೆ ಹೋಗುವಾಗ ರೋಡ್ ನಿಂತ್ಕೊಬಿಡ್ತು. ಮತ್ತು ವಾಪಸ್ ಬಂದೆ ಗೂಗಲ್ ಮ್ಯಾಪ್ ಹಾಕೊಂಡು ಹೋದ್ವಿ. ಸ್ನೇಹಿತರೆ, ಈ ಕಡೆಯಿಂದೆಲ್ಲ ಹೋಗ್ಬೇಕು, ಚಿಕ್ಕ ರೋಡು, ಹುಷಾರಾಗಿ ನೋಡ್ಕೊಂಡು ಕೇರ್ಫುಲ್ ಆಗಿ ಹೋಗ್ಬೇಕು. ಈಗ ಯಾವ ಕಡೆ ಹಿಂಗೆಲ್ಲ ಫುಲ್ ಮೇಲೆ ಬಿಟ್ಟು ನೋಡು. ಓ, ಕಾರ್ಗಳೆಲ್ಲ ಬರ್ತಾವಲ್ಲ ನನಗೆ. ಇವತ್ತು ಜನ ಜಾಸ್ತಿ ಇರ್ತಾರ ಅಂತ ಶುಕ್ರವಾರ. ನಾವು ಆ ಸಲ ಮಳೆ ಬಂದಾಗ ಎಲ್ಲೆಲ್ಲ ನಿಂತ್ಕೊಂಡಿದ್ದಿತ್ತು. ಏ, ಈ ಮನೆ ಇರ್ಬೇಕಣ, ಈ ಮನೆ ಅನ್ಸುತ್ತೆ. ಇನ್ನು ಕಟ್ತಾ ಇದ್ರು ಒಟ್ಟಿಗೆ ಮನೆ.
ಹಾವು ಅನ್ಕೊಬಿಟ್ಟೆ ಅದ. ಎಲ್ಲಿ ಚಿನ್ನ ಎಳಿದಾನೆ ಇಲ್ಲ. ಈಗ ಯಾವ ಕಡೆ ಪಕ್ಕನ? ನಾವ್ ಅವತ್ತು ಹಿಂಗೂ ಆಗ್ಬಿಟ್ಟಿದ್ವಿ ಅನ್ಸುತ್ತೆ. ಎಲ್ಲ ಒಟ್ಟಿಗೆ ಹೋಯ್ದ್ವಿ ಮಿಸ್ ಆಗಿ. ಫುಲ್ ಏನೋ ಮಾಡ್ತಾವ್ರಲ್ಲಪ್ಪ, ಬ್ರಿಡ್ಜ್ ಏನೋ ಮಾಡ್ತಾವ್ರ ಕಣ. ಏನೋ ಇಂಪ್ರೂವ್ಮೆಂಟ್.
ನೋಡಿ, ಮೇಲ್ಗಡೆ ಗುಡಿ ಇದೆ, ಕೆಳಗಡೆ ಬೋರ್ಡ್ ಇದೆ.
ಹಾ ಹಾ 2 ಕಿಲೋಮೀಟರ್ ಇದೆ ಸ್ನೇಹಿತರ ಇನ್ನು ಮಲ್ಲೇಶ್ವರ ಬೆಟ್ಟ. ಇಲ್ಲ, ಮೋಸ್ಟ್ಲಿ ಅವತ್ತು ನಾವು ಹಂಗ್ ಹೊಂಟೋಗ್ಬಿಟ್ಟಿದ್ವಿ ಅನ್ಸುತ್ತೆ. ಏನೋ ಇದು ಹಿಂಗೈತೆ ಸ್ಟ್ರೈಟಾ? ಇದೇನಿದು? ಹೋಗಿ ನೋಡೋಣ. ಅದು ಯಾವ್ದೋ ಪ್ರೈವೇಟ್ ಪ್ರಾಪರ್ಟಿ ಇರ್ಬೇಕದು. ಇಲ್ಲಿ ಪ್ರಾಣಿ ಗಿಣಿ ಬಂದ್ರೆ ಏನ್ ಕತೆ ಹೇಳು. ಗಾಡಿ ತಿರುಗಿಸ್ಕೊಂಡು ಓಟ
ಹುಲಿ ಹುಲಿ ಹುಲಿ
ಅಲ್ವಾ?
ಓಡು ಬಿಡವ.
ನೀನ್ ಹಂಗ ಅಂದಿತ್ ನೋಡಿ ನಿಜ ಬಂತೇನೋ ಅನ್ಕೊಂಡೆ ಕಣ.
ಹುಲಿ ಹುಲಿ ಓಡು ಬಿಡವ. ಈಗೇನು ಮಜಾ ಆಯ್ತಲ್ಲ ಬರೋದು.
ಬೇಡ ಬೇಡ ಸುಮ್ನಿರು. ನಾಲ್ಕರಲ್ಲಿ ಅಳ್ಳಾಡೋದೇ ಇಲ್ಲ, ಐದನೇ ಗೇರಲ್ಲಿ 3. ಈ ಅಪ್ಪೆ ಹತ್ತ ಅಲ್ವಲ್ರಿ ನಮ್ ಗಾಡಿ. ಎಟ್ಟಿತ್ತಲ್ಲ ಹೋಗಿ ಆಡ್ಕೊಂಡು.
ನೋಡು.
ಹಾ ಹಾಂ, ಯಾವ ಆಗುತ್ತಲ್ಲ ಈ ಲಡಾಖಲ್ಲೆಲ್ಲ ಹಿಂಗೆ ಕಣಪ್ಪ ಕುಸ್ತಿರೋದು. ಸೊ ನೋಡಿ, ಶಿವ ಕಾಣಿಸ್ತಿಲ್ಲ ಸ್ನೇಹಿತರೆ, ಶಿವ ಕಾಣಿಸ್ಬಿಟ್ರು. ಅಲ್ಲಿ ಯಾರೋ ಜನ ಎಲ್ಲ ಯಾರಂಗ ಅವರಲ್ಲ. ಇಲ್ಲ ಕಣ, ಜನ ಅಲ್ಲ, ಯಾರು ಇಲ್ಲ.
ಯಾರು ಇಲ್ಲಲ್ಲ.
ಬನ್ನಿ, ನಮ್ಮದೇ ಸಾಮ್ರಾಜ್ಯ ಇವತ್ತು.
ಬಾಯ್.
ಸೊ ಸ್ನೇಹಿತರೆ, ಇದೇ ಶಿವನ ದೇವಸ್ಥಾನ. ಸೊ ಕಾಣಿಸ್ತಿದೆ ಅನಿಸುತ್ತೆ ಶಿವ. ಬನ್ನಿ ಈಗ ಅಲ್ಲಿ ಹೋಗಿ ನೋಡ್ಕೊಬಿಟ್ಟು ಬರೋಣ. ಸೊ ಸ್ನೇಹಿತರೆ, ಇದೇ ವ್ಯೂ ಇದೆ, ವ್ಯೂ ಈ ಥರ ಇದೆ. ಸೊ ಅಲ್ಲಿಂದ ಹಿಂಗೆ ಬಂದರೆ ಇಲ್ಲಿ ಶಿವನ ಸ್ಟ್ಯಾಚು ಇದೆ ನೋಡಿ. ಸೊ ಸ್ನೇಹಿತರೆ, ಇವಾಗ ಇದು ದೇವಸ್ಥಾನ ಎಲ್ಲ ಮುಗಿಸಾಯ್ತು. ಇವಾಗ ಆಫ್ ರೋಡ್ ಮಾಡ್ತಾಯಿದ್ದೀವಿ. ಇವತ್ತಿನ ವ್ಲಾಗು ಇಷ್ಟು ಬರುತ್ತೆ, ನಾಳೆಯಿಂದ ಇನ್ನು ಆಫ್ ರೋಡ್ ವ್ಲಾಗ್ ಬರುತ್ತೆ. ನೋಡಿ ಸ್ನೇಹಿತರೆ.